ನೀನು ಉಪಮೂರ್ತಿಗಳು ಮಾಡಬೇಕು ಅಂದರೆ ಇದೊಂದು ಉದಾಹರಣೆ.
ಓ.
ಚೆನ್ನಕೇಶವ ಇಲ್ಲಿದ್ದರೆ ದಕ್ಷಿಣ ಕಡೆಗೆ ಮುಖ ಮಾಡುತ್ತಾ ನರಸಿಂಹ ದೇವರು ಇರಬೇಕು.
ಹಾಂ ಹಾಂ. ಹಾಂ.
ಎಲ್ಲಿ ಮಾಡಿದ್ರು ನರಸಿಂಹ ದಕ್ಷಿಣವನ್ನು ನೋಡಬೇಕು, ಕೃಷ್ಣ ಉತ್ತರವನ್ನು ನೋಡ್ತಾ ಇದ್ದಾರೆ, ಕೇಶವರು ಪೂರ್ವವನ್ನು ನೋಡ್ತಾ ಇದ್ದಾರೆ.
ಹಾಂ. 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 ನೋಡಬೇಕು. ಹಾಂ. ಪೂರ್ವ ನೋಡ್ತಾರೆ.
ಎಲ್ಲಿ ನೋಡಿ ಇದನ್ನು ದೃಷ್ಟಿಯಲ್ಲಿ ಇಟ್ಕೋಬೇಕು ನರಸಿಂಹದೇವರು.
ಹ್ಞೂ.
ಜಾಲಾಂತರಗಳ ವಿಶೇಷ ಜಾಲಾಂತರಗಳ ವಿಶೇಷ.
ಹಾಂ. ಮತ್ತೆ ಈ ಅರ್ಧ ಮಂಟಪದಲ್ಲಿ ನೋಡಿ, ನಮಗೆ ಮಂಟಪದಲ್ಲಿ ಆಗಲಿ ಇಲ್ಲಿ ಜಾಲಕಗಳು ಬಳಸಿದ್ದಾರೆ.
ಹ್ಞೂ. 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 ಹ್ಞೂ.
ಈ ಜಾಲಕಗಳು ಆರು ಬಗೆ ಹೇಳಿದ್ದಾರೆ.
ಹಾಂ. ಹಾಂ.
ಈ ಜಾಲಕಗಳಲ್ಲಿ ನಮಗೆ ಆರು ಬಗೆಗಳಿದೆ.
ಹ್ಞೂ. ಹ್ಞೂ. ಹ್ಞೂ.
ಆ ಆರಲ್ಲಿ ಇದನ್ನ ಪುಷ್ಪಕರ್ಣ, ಎಲ್ಲಿ ಕರ್ಣಗಳೆಲ್ಲ ಪುಷ್ಪದಿಂದ ತುಂಬಿಕೊಂಡಿರುತ್ತೆ, ಇದಕ್ಕೆ ಹೆಸರು ಪುಷ್ಪಕರ್ಣ.
ಹ್ಞೂ. ಹ್ಞೂ. ಹಾಂ. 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 ಹಾಂ, ಪುಷ್ಪಕರ್ಣ. ಹಾಂ.
ಅದೇ ಸಕರ್ಣ ಅಂತ ಇರುತ್ತೆ, ಸಮವಾದ ಕರ್ಣಗಳಿದ್ದು ಸಕರ್ಣ ಅಂತ.
ಸಕರ್ಣ. ಹಾಂ. ಸಕರ್ಣ. ಹಾಂ.
ನಂದ್ಯಾವರ್ಧನ ಅಂತ ಬರುತ್ತೆ.
ಹಾಂ. ಹಾಂ.
ಮಧ್ಯದಲ್ಲಿ ಪುಷ್ಪ ಒಂದು ನೋಡಿದ್ರೆ ನಂದ್ಯಾವರ್ಧನ ಶಿಲೆ ಹೇಗಿರುತ್ತೋ ಹಾಗೆ ಒಂದು ಬಳ್ಳಿ ಹಾಕಿ ಮಾಡಿ ಮಾಡಿರುತ್ತೆ ನಂದ್ಯಾವರ್ಧನ.
ಹಾಂ. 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 ಹಾಂ.
ರುಜಕ್ರಿಯಂ ಅಂತ ಅದು ನೇರವಾಗಿ ಬಂದಿರುತ್ತೆ, ಅದನ್ನು ರುಜಕ್ರಿಯ ಅಂತಾರೆ.
ಹಾಂ. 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 ಹಾಂ.
ಪುಷ್ಪಕರ್ಣಂ ಸಕರ್ಣಂಚ ನಂದ್ಯಾವರ್ಧನ ರುಜಕ್ರಿಯಂ.
ಹಾಂ. ಹ್ಞೂ. ಹ್ಞೂ.
ಆ ವಿಧ ಜಾಲಕಂ ಷಡ್ವಿಧಂ ಭವೇತ್, ಆರು ಬಗೆಗಳಿದೆ.
ಹಾಂ. ಹಾಂ. ಹಾಂ.
ಅದರಲ್ಲಿ ಇನ್ನೊಂದು ಗೋನೇತ್ರಂ, ಗೋನೇತ್ರಂ ಹಸ್ತಿನೇತ್ರಂಚ.
ಹಾಂ. ಹಾಂ. ಏನು? ಹಾಂ. ಹಾಂ. ಹಾಂ.
ಗೋವಿನ ನೇತ್ರ ಹೇಗಿರುತ್ತೋ ಡೈಮಂಡ್ ಶೇಪಲ್ಲೇ ಮಾಡಿರ್ತಾರೆ.
ಹಾಂ. ಡೈಮೆನ್ಷನ್. ಹಾಂ.
ಹಸ್ತಿನೇತ್ರಂಚ, ಆನೆ ಕಣ್ಣು ಕಣ್ಣು ಹೇಗೆ ರೌಂಡ್ ಆಗಿತ್ತು ಹಾಗೆ ರೌಂಡ್ ರೌಂಡ್ ಮಾಡಿರ್ತಾರೆ, ಅದನ್ನು ಗೋನೇತ್ರಂ ಹಸ್ತಿನೇತ್ರಂಚ ನಂದ್ಯಾವರ್ಧನ ರುಜಕ್ರಿಯಂ.
ಹಾಂ. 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 ಮಾಡಿರ್ತಾರೆ. ಹಾಂ. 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 ಹಾಂ.
ಇದರಲ್ಲಿ ನಂದ್ಯಾವರ್ಧನ ಪುಷ್ಪಗಳೆಲ್ಲ ಮಾಡಿದ್ದಾರೆ.
ಹಾಂ.
ಇದರಲ್ಲಿ ಹೂವು ಮಾಡಿದರೆ ನಂದ್ಯಾವರ್ಧನವಾಗುತ್ತೆ.
ಹಾಂ. ಹಾಂ.
ರುಜಕ್ರಿಯಂ ನೇರ ಕೇವಲ ಒಂದು ಪೀಸ್ ಬಿಟ್ಟು ಮಾಡಿರ್ತಾರೆ, ಅಡ್ಡವಾಗಲಿ ನಿಲುವಾಗಲಿ ಪೀಸ್ ಮಾತ್ರ ಹಾಕಿರ್ತಾರೆ, ಅದನ್ನು ರುಜಕ್ರಿಯಂ ಅಂತಾರೆ.
ಹಾಂ. ಹಾಂ. ಹಾಕಿರ್ತಾರೆ. ಹಾಂ. ಕ್ರಿಯೆ. ಹ್ಞೂ.
ಪುಷ್ಪಕರ್ಣ, ಮೂಲೆಗಳಲ್ಲಿ ಪುಷ್ಪವನ್ನು ಮಾಡಿದ ಪುಷ್ಪಕರ್ಣಂ.
ಹ್ಞೂ.
ಸಕರ್ಣಂಚ, ಸಮವಾದ ಕರ್ಣಗಳಿರುವಂಥ ಸಕರ್ಣಂಚ ಜಾಲಕಂ ಷಡ್ವಿಧಂ ಭವೇತ್.
ಸಕರ್ಣ. ಹಾಂ. ಹಾಂ. ಹಾಂ.
ಇದನ್ನು ನಮ್ಮ ಹೊಯ್ಸಳರಿಗಿಂತ ಮುಂಚೆ ಈ ಸ್ತಂಭಗಳನ್ನು ಚಿತ್ರಕಂಠ ಸ್ತಂಭಗಳು ಅಂತ ಕರಿತಾ ಇದ್ರು.
ಹ್ಞೂ. ಹಾಂ. ಹಾಂ. ಹಾಂ.
ಆ ಚಿತ್ರಕಂಠ ಸ್ತಂಭ ನಂತರ ನಂತರ ಬದಲಾಗಿ ಈ ರೀತಿ ರೂಪುಗೊಂಡಿದೆ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಇಲ್ಲಿ ಮಂಟಪ ದೇವತೆಗಳು ಕೂಡ ನಾವು ನೋಡ್ಬೋದು ದೇವಾಲಯದಲ್ಲಿ.
ಹ್ಞೂ. ಹ್ಞೂ.
ನಾವು ಸಾಧಾರಣವಾಗಿ ಇದು ಮಂಟಪದಲ್ಲಿ ಇಲ್ಲಿ ಗಣಪತಿ, ಅಲ್ಲಿ ಮಹಿಷಮರ್ದಿನಿ, ಒಂದು ಕಡೆ ಸರಸ್ವತಿ.
ಹ್ಞೂ. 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 ಶ್ರೀದೇವಿ ಭೂದೇವಿ. ಹಾಂ. ಹ್ಞೂ. ಹ್ಞೂ.
ಅಲ್ಲಿ.